Shivamogga ದಲ್ಲಿ ಶಾರ್ಟ್ ಸರ್ಕ್ಯೂಟ್ನ ಕಾರಣದಿಂದಾಗಿ ಬೆಂಕಿ ಕಾಣಿಸಿಕೊಂಡಿದೆ, ಅವಘಡ ಸಂಭವಿಸಿದೆ. ಸೊ ಇದು Shivamogga ದಲ್ಲಿ ಆಗಿರುವಂತಹ ಘಟನೆ. ಶಾರ್ಟ್ ಸರ್ಕ್ಯೂಟ್ನಿಂದ ಉಪ್ಪಾರಗೇರಿ ಮಾರ್ಕೆಟ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಶಾರ್ಟ್ ಸರ್ಕ್ಯೂಟ್ನಿಂದ ಅಂಗಡಿಗಳು ಬೆಂಕಿಗೆ ಆಹುತಿಯಾದವು. Shivamogga ದಲ್ಲಿ ಆಗಿರುವಂತಹ ಘಟನೆ ಇದು. 8ಕ್ಕೂ ಹೆಚ್ಚು ಬಳೆ ಹಾಗೂ ಫ್ಯಾನ್ಸಿ ಅಂಗಡಿಗಳು ಇದರಲ್ಲಿ ಭಸ್ಮ ಆಗಿವೆ. ಉಪ್ಪಾರಗೇರಿ ಮಾರ್ಕೆಟ್ ಇದು Shivamogga ದಲ್ಲಿ ಆಗಿರುವಂತಹ ಘಟನೆ. ಒಂದ್ ಕಡೆ ರಾತ್ರಿ ಬೆಂಕಿ ಹೊತ್ಕೊಂಡಿರುವಂತಹ ದೃಶ್ಯ, ಹಾಗೇನೆ ನಂತರ ಅಗ್ನಿಶಾಮಕ ಸಿಬ್ಬಂದಿ ಬಂದು ಅಲ್ಲಿ ಬೆಂಕಿ ನಂದಿಸಿದ ದೃಶ್ಯಗಳನ್ನು ನೋಡ್ತಾ ಇದೆ. ಬನ್ನಿ, ಸ್ಥಳೀಯರು ಮಾತನಾಡಿದ್ದಾರೆ ಇದ್ರ ಬಗ್ಗೆ ನೋಡೋಣ.
ಆಗಿರೋದು ನಮಗೆ ಗೊತ್ತಿಲ್ಲ ಸರ್. ನಮಗೆ ಗೊತ್ತಾಗಿರೋದು 9 ಗಂಟೆ 9:30 ಮೇಲೆ. 9:30 ಮೇಲೆ ಫೋನ್ ಮಾಡಿದರು, ಬೆಂಕಿ ಎದ್ದಿದೆ ಬನ್ನಿ ಬೇಗ ಅಂತ. ಆಮೇಲೆ ನಾವು ಬಂದು ನೋಡಿದ್ರೆ ಏನೂ ಇಲ್ಲ ಸರ್. ಇಲ್ಲಿ ಬಳೆ ಅಂಗಡಿಯವ್ರು ನಾವು, ಬಳೆ ಅಂತೂ ಏನೂ ಕೈಗೆ ಸಿಗಲ್ಲ ನಮಗೆ. ತುಂಬ ಮೊನ್ನೆ 70,000 ಕೊಟ್ಟು ಮೇಲೆ ಇದೆಲ್ಲ ಹಾಕ್ಸಿದ್ದೆ ನಾನು. 70,000 ಕೊಟ್ಟು ಹಾಕ್ಸಿದ್ದೆ ನಾನು. ಅದು ಎಲ್ಲ ಏನೂ ಇಲ್ಲ ಸರ್. ಅದು ಬಳೆ ಅಲ್ಲ ಗೊತ್ತಾ, ಗಾಜಿನ ಬಳೆ, ಮೆಟಲ್ ಬಳೆ, ಪ್ಲಾಸ್ಟಿಕ್ ಬಳೆ ಎಲ್ಲ, ಫ್ಯಾನ್ಸಿ ಸರಗಳು, ಗೋಲ್ಡ್ ಐಟಮು, ಕಿವಿ ಐಟಮು ಏನೂ ಇಲ್ಲ ನಮ್ಮದು. ಎಲ್ಲ ಕ್ಲೀನ್ ಆಗ್ಬಿಟ್ಟಿದೆ ಸರ್. ಕಮ್ಮಿ ಅಂದರೂ 7ರಿಂದ 8 ಅಂಗಡಿ ಸುಟ್ಟಿದೆ ಸರ್.
ಅದರಲ್ಲೇ ನಾವು ದುಡಿಮೆ ಮಾಡೋದು. ಅದ್ರಲ್ಲಿ ದುಡಿಮೆ ಇಲ್ಲದ್ರೆ ಉಪವಾಸ ಇರಬೇಕು. ಏನೇನಿಲ್ಲ, ನನ್ನ ಮಗ ಇಲ್ಲ, ಒಬ್ಬನೇ ಮಗ ಇದ್ದ ತೀರ್ಕೊಂಡು ಹೋದ, ಗೊತ್ತಾಯ್ತು. ನಾನು ನನ್ನ ಹೆಂಡ್ತಿ ಇರೋದು, ಅದರಲ್ಲೇ ತಿಂತಾರೆ. ವ್ಯಾಪಾರ ಮಾಡಬೇಕು, ಮನೆಗೆ ಹೋಗಿ ತಿನ್ಬೇಕು ಸರ್. ಅದಿಲ್ಲದ್ರೆ ಇಲ್ಲ, ಇವತ್ತು ಈಗಿಲ್ಲ ಅಂದ್ರೆ ಇಲ್ಲ ನಾಳೆ. ಅಷ್ಟು ಬಡತನದಲ್ಲಿ ಸರ್. 5-6 ಲಕ್ಷ ರೂಪಾಯಿ ಮಾಲಕ್ಕಿದ್ದು ಅಷ್ಟರೊಳಗೆ ತುಂಬಿದೆ ಅಡೆಯಲ್ಲಿ ಮೇಲೆಲ್ಲ ಎಲ್ಲ ಸಾಲ ತಂದಿದ್ದೀವಿ ಸರ್. ಅಂಗಡಿಯಲ್ಲಿ ಸಾಲ ತಂದು ಅದರಲ್ಲೇ ಜೀವನ ನಾವು. ಕ್ಯಾಶ್ ಕೊಟ್ಟು ಏನೂ ತಂದಿಲ್ಲ ನಾವು. ಸಾಲ ತರೋದು ಕಟ್ಟೋದು, ಸಾಲ ತರೋದು ಕಟ್ಟೋದು. ಈಗ ಅಂಗಡಿಯವ್ರು ಬರ್ತಾರೆ ಸರ್. ಎಲ್ಲ ಸುಟ್ಟೋಗಿದೆ ಸರ್. ಏನಿಲ್ಲ ನೋಡಿ, ಅಲ್ಲಿ ಅಂಗಡಿ ಇದೆ ನಮ್ಮ ನೋಡಿ, ಏನೆಲ್ಲ ಸುಟ್ಟೋಗಿದೆ, ಏನೇನಿಲ್ಲ. ಅದರಲ್ಲೇ ನಾವು ದುಡಿಮೆ ಮಾಡೋದು. ಅದ್ರಲ್ಲಿ ದುಡಿಮೆ ಇಲ್ಲದ್ರೆ ಉಪವಾಸ ಇರಬೇಕು.